ಹಾಯ್ ಸ್ನೇಹಿತರೆ, ಮನುಷ್ಯ ಎಷ್ಟೇ ಆಸಕ್ತಿಯಿಂದ ತನ್ನ ಕೆಲಸಗಳನ್ನು ಮಾಡ್ತಾ ಇದ್ರು, ತನ್ನ ಗುರಿ ಸಾಧನೆಗೆ ನಿರಂತರ ಪ್ರಯತ್ನ ಮಾಡ್ತಾ ಇದ್ರು, ಕೆಲ ಬಾರಿ ಒತ್ತಡಗಳಿಗೆ ಒಳಗಾಗುತ್ತಾನೆ. ವಿದ್ಯಾರ್ಥಿಗಳಂತೂ ಓದಿನಿಂದ ವಿಮುಖರಾಗಿ ಬಿಡ್ತಾರೆ. ಆದರೆ ಕಠಿಣ ಪರಿಶ್ರಮ, ನಿರ್ಣಯ ಮತ್ತು ಕಲಿಕೆಯ ಉತ್ಸಾಹದ ಮೂಲಕ ಮಾತ್ರ ಯಶಸ್ಸನ್ನು ಪಡೆಯಲು ಸಾಧ್ಯ. ಸಾಧನೆಯ ಹಾದಿಯಲ್ಲಿ ಹಲವು ಅನುಮಾನಗಳ ನಡುವೆ ಒಂದು ಸಣ್ಣ ಪ್ರೇರಕ ಪದ ಮನುಷ್ಯನನ್ನ ಇನ್ನಷ್ಟು ಕೆಲಸ ಮಾಡುವಂತೆ ಮಾಡುತ್ತದೆ. ಕಠಿಣ ಪರಿಶ್ರಮ ಮತ್ತು ನಿರಂತರತೆಯ ಕುರಿತ ಸಾಧಕರ ಉಲ್ಲೇಖಗಳು ನಿಮಗೆ ಸ್ಫೂರ್ತಿಯನ್ನು ನೀಡುತ್ತವೆ. ಅಂತಹ ಒಂದಷ್ಟು ಉಲ್ಲೇಖಗಳನ್ನು ನಿಮ್ಮ ಮುಂದೆ ತಂದಿದ್ದೇವೆ. ಈ ವಿಡಿಯೋವನ್ನು ಮತ್ತೆ ಮತ್ತೆ ನೋಡಿ, ನಿಮ್ಮ success ಜರ್ನಿಗೆ ಪ್ರೇರಣೆಯನ್ನು ಪಡೆಯಿರಿ. ಯಶಸ್ಸು ಎಂಬುದು ಸಣ್ಣ ಪ್ರಯತ್ನಗಳ ಮೊತ್ತವಾಗಿದೆ. ದಿನದಲ್ಲಿ ಮತ್ತು ದಿನದಿಂದ ದಿನಕ್ಕೆ ಪುನರಾವರ್ತಿಸುವ ಪ್ರಯತ್ನಗಳೇ ಗುರಿಯನ್ನ ಮುಟ್ಟಿಸುತ್ತವೆ. ಯಶಸ್ಸಿಗೆ ಯಾವುದೇ ರಹಸ್ಯಗಳಿಲ್ಲ. ಇದು ತಯಾರಿ, ಕಠಿಣ ಪರಿಶ್ರಮ ಮತ್ತು ವೈಫಲ್ಯದಿಂದ ಕಲಿತು ತಿದ್ದಿಕೊಳ್ಳುವುದರ ಫಲಿತಾಂಶವಾಗಿದೆ. ಪ್ರತಿಭೆಗಳು ಕಷ್ಟಪಟ್ಟು ಕೆಲಸ ಮಾಡದಿದ್ದಾಗ ಕಠಿಣ ಪರಿಶ್ರಮ ಪ್ರತಿಭೆಯನ್ನು ಸೋಲಿಸುತ್ತದೆ. ಕೆಲಸದ ಮೊದಲು ಯಶಸ್ಸು ಬರುವ ಏಕೈಕ ಸ್ಥಳ ನಿಘಂಟಿನಲ್ಲಿ ಮಾತ್ರ ಇದೆ. ನಾನು ಕಷ್ಟಪಟ್ಟು ಕೆಲಸ ಮಾಡುತ್ತಿದ್ದೇನೆ, ಹಾಗಾಗಿ ನಾನು ಹೆಚ್ಚು ಅದೃಷ್ಟವನ್ನು ಹೊಂದಿದ್ದೇನೆ ಎಂಬುದನ್ನು ನಾನು ಕಂಡುಕೊಂಡಿದ್ದೇನೆ. ಇದು ಸುಲಭ ಎಂದು ಬಯಸಬೇಡಿ, ಸುಲಭವಾಗಿದ್ದನ್ನಷ್ಟೇ ಮಾಡಬೇಡಿ. ನೀವು ಉತ್ತಮವಾಗಿರಬೇಕೆಂದು ನಾನು ಬಯಸುತ್ತೇನೆ. ಹೋಗಲು ಯೋಗ್ಯವಾದ ಯಾವುದೇ ಸ್ಥಳಕ್ಕೆ ಹೋಗಲು ಯಾವುದೇ ಶಾರ್ಟ್ಕಟ್ಗಳಿಲ್ಲ. ಮೌನದಿಂದ ಕಷ್ಟಪಟ್ಟು ಕೆಲಸ ಮಾಡಿ, ನಿಮ್ಮ ಯಶಸ್ಸು ನಿಮ್ಮ ಸದ್ದು ಆಗಿರಲಿ. ಸಾಮಾನ್ಯ ಮತ್ತು ಅಸಾಮಾನ್ಯ ನಡುವಿನ ವ್ಯತ್ಯಾಸ ಸ್ವಲ್ಪ ಹೆಚ್ಚಾಗಿಯೇ ಇದೆ. ಸದಾ ಬೆಳೆಯಲು ಪ್ರಯತ್ನಿಸಿ. ನೀವು ಕೆಲಸ ಮಾಡದ ಹೊರತು ನಿಮಗಾಗಿ ನಿಮ್ಮ ಕನಸುಗಳು ಎಂದೂ ಕೆಲಸ ಮಾಡುವುದಿಲ್ಲ. ಯಶಸ್ಸು ಸಾಮಾನ್ಯವಾಗಿ ಅದನ್ನು ಹುಡುಕಲು ತುಂಬ ಕಾರ್ಯನಿರತರಾಗಿರುವವರಿಗೆ ಮಾತ್ರ ಸಿಗುತ್ತದೆ. ಕಠಿಣ ಕೆಲಸವಿಲ್ಲದೆ ಕಳೆಗಳನ್ನು ಹೊರತುಪಡಿಸಿ ಏನನ್ನೂ ಬೆಳೆಯಲು ಆಗುವುದಿಲ್ಲ. ಅಸಾಧ್ಯವನ್ನು ಸಾಧಿಸುವ ಏಕೈಕ ಮಾರ್ಗವೆಂದರೆ ಅದು ಸಾಧ್ಯ ಎಂದು ನಂಬುವುದು. ಹೋರಾಟವು ಗಟ್ಟಿಯಾದಷ್ಟು ವಿಜಯವು ಹೆಚ್ಚು ಅದ್ಭುತವಾಗಿದೆ. ನೀವು ಯಾವುದೋ ಕೆಲಸ ಪ್ರಾರಂಭಿಸಲು ಶ್ರೇಷ್ಠರಾಗಿರಬೇಕಾಗಿಲ್ಲ, ಆದರೆ ನೀವು ಚೆನ್ನಾಗಿರಲು ಮೊದಲು ಕೆಲಸ ಪ್ರಾರಂಭಿಸಬೇಕು. ಎಂದಿಗೂ ಬಿಟ್ಟುಕೊಡದ ವ್ಯಕ್ತಿಯನ್ನು ಸೋಲಿಸುವುದು ಕಷ್ಟ. ಯಶಸ್ಸು ಪರಿಪೂರ್ಣತೆ, ಕಠಿಣ ಪರಿಶ್ರಮ, ವೈಫಲ್ಯದಿಂದ ಕಲಿಯುವಿಕೆ, ನಿಷ್ಠೆ ಮತ್ತು ನಿರಂತರತೆಯ ಫಲವಾಗಿದೆ. ನಿಮ್ಮ ಕಠಿಣ ಪರಿಶ್ರಮ ಮತ್ತು ಸಮರ್ಪಣೆ ಮುಂದೆ ಒಂದು ದಿನ ಖಂಡಿತ ಫಲ ನೀಡಲಿದೆ.
ಯಶಸ್ಸಿನ ಕೀಲಿ ಇರುವುದು ಗುರಿಗಳ ಮೇಲೆ ಕೇಂದ್ರೀಕರಿಸುವಲ್ಲಿ. ಅಡೆತಡೆಗಳ ಬಗ್ಗೆ ಹೆಚ್ಚು ಗಮನ ಹರಿಸುವ ಅಗತ್ಯವಿಲ್ಲ. ಯಶಸ್ಸು ಎಂದರೆ ಉತ್ಸಾಹವನ್ನು ಕಳೆದುಕೊಳ್ಳದೆ ವೈಫಲ್ಯದಿಂದ ವೈಫಲ್ಯದ ಕಡೆಗೆ ನಡೆಯುವುದು. ಜೀವನದಲ್ಲಿನ ತೊಂದರೆಗಳು ನಮ್ಮನ್ನು ಉತ್ತಮಗೊಳಿಸುವ ಉದ್ದೇಶವನ್ನು ಹೊಂದಿವೆ, ನಮಗೆ ಕಹಿ ನೀಡುವ ಉದ್ದೇಶವಲ್ಲ. ಅಡಚಣೆ ಹೆಚ್ಚಾದಷ್ಟು ದೊಡ್ಡ ಮಟ್ಟದ ಜಯವೇ ಸಿಗುತ್ತದೆ. ಗೆಲ್ಲುವವರೆಗೆ ಸೋಲಿಗೆ ಶರಣಾಗಬೇಡಿ. ಸವಾಲುಗಳು ಜೀವನವನ್ನು ಆಸಕ್ತಿದಾಯಕವಾಗಿಸುತ್ತವೆ. ಅವುಗಳನ್ನು ಜಯಿಸಿದರೆ ಜೀವನ ಸಾರ್ಥಕವಾಗುತ್ತದೆ. ನೀವು ಕೆಳಗೆ ಬೀಳುತ್ತೀರಾ ಎಂಬ ಯೋಚನೆ ಮುಖ್ಯವಲ್ಲ, ನೀವು ಎದ್ದೇಳಬಲ್ಲಿರಿ ಎಂಬುದು ಮುಖ್ಯ. ನಯವಾದ ಸಮುದ್ರ ಎಂದಿಗೂ ನುರಿತ ನಾವಿಕನನ್ನು ತಯಾರು ಮಾಡುವುದಿಲ್ಲ. ಜೀವನದ ಸವಾಲುಗಳು ನಿಮ್ಮನ್ನು ನಿಷ್ಕ್ರಿಯರನ್ನಾಗಿ ಮಾಡಲು ಬಿಡಬಾರದು. ನೀವು ಯಾರು, ಏನು ಎಂದು ತಿಳಿಯಲು ನಿಮಗೆ ಸಹಾಯಕವಾಗಬೇಕು. ನೀವು ಕಷ್ಟಗಳ ಚಂಡಮಾರುತದಿಂದ ಹೊರಬಂದಾಗ ನೀವು ಒಳಗೆ ಹೋಗುವಾಗ ಇದ್ದ ವ್ಯಕ್ತಿ ಆಗಿರುವುದಿಲ್ಲ. ನೀವು ಏನು ಮಾಡಬಹುದೋ ಅದನ್ನೇ ಮಾಡುತ್ತಿದ್ದರೆ ಅದರಿಂದ ನಿಮಗೆ ಶಕ್ತಿ ಬರುವುದಿಲ್ಲ. ನಿಮಗೆ ಸಾಧ್ಯವಿಲ್ಲ ಎಂದು ನೀವು ಭಾವಿಸಿದ ವಿಷಯಗಳನ್ನು ಜಯಿಸುವುದರಿಂದ ಶಕ್ತಿ ಬರುತ್ತದೆ. ಕಷ್ಟಗಳಿಂದಲೇ ಅದ್ಭುತ ಪವಾಡ ಸಾಧನೆಗಳು ಹೊರಬರುತ್ತವೆ. ಸವಾಲುಗಳನ್ನು ಸ್ವೀಕರಿಸಿ ಮತ್ತು ಅವು ನಿಮ್ಮನ್ನು ಬಲಪಡಿಸಲು ಅವಕಾಶ ಮಾಡಿಕೊಡಿ. ಇಂದು ನೀವು ಮಾಡುವ ಹೋರಾಟ ನಾಳೆ ನಿಮಗೆ ಬೇಕಾದ ಶಕ್ತಿಯನ್ನು ಅಭಿವೃದ್ಧಿಪಡಿಸುತ್ತದೆ. ಪ್ರತಿ ಸವಾಲು ಬೆಳೆಯಲು ಒಂದು ಅವಕಾಶ. ನಾಳೆಯ ನಮ್ಮ ಸಾಕ್ಷಾತ್ಕಾರದ ಏಕೈಕ ಮಿತಿ ಅಂದರೆ ಇಂದಿನ ನಮ್ಮ ಅನುಮಾನಗಳು. ಪ್ರತಿ ಕಷ್ಟದ ಮಧ್ಯದಲ್ಲೂ ಅವಕಾಶವಿದೆ. ನಮ್ಮೊಳಗೆ ಏನಿದೆ ಎನ್ನುವುದಕ್ಕೆ ಹೋಲಿಸಿದರೆ ನಮ್ಮ ಹಿಂದೆ ಏನಿದೆ ಮತ್ತು ನಮ್ಮ ಮುಂದೆ ಏನಿದೆ ಎಂಬುದು ಚಿಕ್ಕ ವಿಷಯಗಳು. ಯಶಸ್ಸು ಅಂತಿಮವಲ್ಲ, ವೈಫಲ್ಯ ಮಾರಕವಲ್ಲ. ಸೋಲು ಗೆಲುವುಗಳನ್ನು ಎಣಿಸುವ ಧೈರ್ಯವಿರಬೇಕಷ್ಟೇ. ವರ್ತಮಾನದಲ್ಲಿ ಬದುಕಿ. ಈ ದಿನವನ್ನು ನಿನ್ನೆಯ ಯೋಚನೆಯಲ್ಲಿ ಕಳೆಯಬೇಡಿ. ಬಲಶಾಲಿಯಾಗಿರುವುದು ನಿಮ್ಮ ಏಕೈಕ ಆಯ್ಕೆಯಾಗುವವರೆಗೆ ನೀವು ಎಷ್ಟು ಬಲಶಾಲಿಯಾಗಿದ್ದೀರಿ ಎಂದು ನಿಮಗೆ ತಿಳಿದಿರುವುದಿಲ್ಲ.